ಕೇಂದ್ರ ವಿದ್ಯುತ್ ಸಂಶೋಧನಾ ಸಂಸ್ಥೆ ಸಿಪಿಆರ್‌ಐನ 66ನೇ ದಿನಾಚರಣೆಯನ್ನು ಕೇಂದ್ರ ಇಂಧನ ಸಚಿವಾಲಯದ ಆರ್ಥಿಕ ಸಲಹೆಗಾರರಾದ ರೀತು ಜೈನ್ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಸಿಪಿಆರ್‌ಐನ ನಿರ್ದೇಶಕರಾದ ಡಾ ಜೆ ಶ್ರೀದೇವಿ, ಉಪನಿರ್ದೇಶಕ ಡಾ ಟಿ ಮಲ್ಲಿಕಾರ್ಜುನ ರಾವ್, ಇಸ್ರೋ ಮಾನವ ಬಾಹ್ಯಾಕಾಶ ಯಾನ ಕೇಂದ್ರದ ನಿರ್ದೇಶಕ ದಿನೇಶ್ ಕುಮಾರ್ ಸಿಂಗ್ ಮತ್ತಿತರರು ಉಪಸ್ಥಿತರಿದ್ದರು.
Saudi Arabia, Dubai, Bahrain.
ಬಳಿಕ ರೀತು ಜೈನ್, ಭಾರತದ ಆಧುನೀಕರಣದಲ್ಲಿ ವಿದ್ಯುತ್ ಶಕ್ತಿಯ ಪಾತ್ರ ಅತ್ಯಂತ ಹಿರಿದಾಗಿದೆ. ವಿದ್ಯುತ್ ಪ್ರಸರಣ, ಸಂಶೋಧನೆ, ವರ್ಗಾವಣೆ ಇತ್ಯಾದಿಗಳಲ್ಲಿ ಹಲವು ದಶಕಗಳಿಂದ ಕೆಲಸ ಮಾಡುತ್ತಾ ಬಂದಿದೆ. ಅಭಿವೃದ್ಧಿ ಮತ್ತು ಆರ್ಥಿಕತೆಯು ವಿದ್ಯುತ್ ಪ್ರಸರಣದ ಮೇಲೆ ಅವಲಂಬಿತವಾಗಿದೆ ಎಂದು ತಿಳಿಸಿದರು.
System. These initiatives will strengthen India's technological self-reliance and reduce dependence on overseas laboratories. Ministry of Power also encourages CPRI to move towards creating an integrated, fast and efficient testing ecosystem.
Doctor J Sridevi, CPRI ದೇಶದ ಎಲ್ಲ ಆಧುನೀಕರಣದ ಬೆನ್ನೆಲುಬಾಗಿದೆ. ವಿದ್ಯುತ್ ಕ್ಷೇತ್ರದ ಸಂಶೋಧನೆಯಲ್ಲಿ ವಿಜ್ಞಾನಿಗಳು ಮತ್ತು ಸಿಬ್ಬಂದಿಯ ಕೊಡುಗೆ ಅಪಾರವಾಗಿದೆ ಎಂದರು.
D.K. Singh, whose outstanding contributions to India's human space life program stand as a testimony to the heights that Indian space and technology can achieve.
ಇದೇ ವೇಳೆ ದಿನೇಶ್ ಕುಮಾರ್ ಮಾನವ ಬಾಹ್ಯಾಕಾಶ ಕ್ಷೇತ್ರದ ಸಮಸ್ಯೆ ಮತ್ತು ಸವಾಲುಗಳ ಕುರಿತು ಉಪನ್ಯಾಸ ನೀಡಿದರು.
For the remote sensing IRS system. And then beyond that, in parallel, ISRO was trying to enhance its own launch capability, because to do the human space flight, you really need a huge launch capability, a lot of mass to be injected in the orbit.